ಈಗಾಗಲೇ ಮುಖ್ಯಮಂತ್ರಿಗಳ ವಿರುದ್ಧ prosecution ಗೆ ನ್ಯಾಯಾಲಯ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದೆ. ಹಾಗಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಅನೇಕ ವರ್ಷಗಳಿಂದ ಈ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡಂತ ಹಿರಿಯರಲ್ಲಿ ನನಗೂ ಕೂಡ ಅವ್ರ ಬಗ್ಗೆ ಗೌರವ ಇರುವಂತ ಪಕ್ಷ ಯಾವುದೇ ಆಗಲಿ, ಆದರೆ ಕಾನೂನು ಎಲ್ಲರೂ ಕೂಡ ಒಂದೇ, ಸರ್ವೇ ಸಾಮಾನ್ಯ ವ್ಯಕ್ತಿಯು ಕೂಡ ಒಂದೇ, ಅದೇ ರಾಜಕೀಯ ಕ್ಷೇತ್ರದಲ್ಲಿ ಯಾವುದೇ ಎತ್ತರ ಸ್ಥಾನಮಾನದಲ್ಲಿ ಇದ್ದಂದರೂ ಕೂಡ ಕಾನೂನು ಒಂದೇ ಅಂತೇಳಿ ಸ್ಪಷ್ಟವಾಗಿ highcourt ಇನ ಒಂದು ಇವತ್ತಿನ ಒಂದು ಜಡ್ಜ್ಮೆಂಟ್ ಅಲ್ಲಿ ಸ್ಪಷ್ಟವಾಗಿ ಹೇಳುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ನೈತಿಕ ಹೊಣೆ ಹೊತ್ತು ಈಗಾಗಲೇ ಇದು ಆಟೋಮೆಟಿಕ್ ಆಗಿ ಇದ್ರ ಮೇಲೆ FIR register ಆಗುತ್ತೆ. ಒಂದು ಒಳ್ಳೆ ರೀತಿಯಂತ ಒಂದು ತನಿಖೆ ಆಗಬೇಕು ಅಂದ್ರೆ ಅಲ್ಲಿ ಅವನ ಮೇಲೆ, ಸ್ವತಃ ಮುಖ್ಯಮಂತ್ರಿ ಮೇಲೆ ಆರೋಪ ಇರೋದ್ರಿಂದ ಅವರು ದೂರ ಉಳಿಬೇಕಾಗಿರೋದು ಕಾನೂನಿಗೆ ಕೊಡುವಂತ ಒಂದು ಗೌರವ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನ ಗೌರವಂತ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ನಂಗೆ ವಿಶ್ವಾಸ ಇದೆ. ಈಗ ಅವಕಾಶ ಸಿಕ್ಕಿದೆಯಲ್ಲ, ಈಗ prosecution ಅನುಮತಿ ಸಿಕ್ಕಿದೆ. ಇದ್ರ ಮೇಲೆ ಈಗ ಟ್ರಯಲ್ ಏನು ಶುರುವಾಗುತ್ತೆ, ಅದ್ರ ಮೇಲೆ ಅವರು ಮಾಡಿದಿರೋ ಇಲ್ಲೋ ಇದೆಲ್ಲದೂ ಕೂಡ ಚರ್ಚೆ ಅಲ್ಲಾಗತ್ತೆ. ಅಲ್ಲಿ ನಾವು ಕೂಡ ದೇವರಲ್ಲಿ ಕೇಳ್ಕೊಂತೀವಿ, ಆದಷ್ಟು ಯಾವುದೇ ಒಂದು ಆರೋಪ ಅವ್ರ ಮೇಲೆ ಬರದ ರೀತಿಯಲ್ಲಿ ಮತ್ತೊಮ್ಮೆ ಹೊರಗೆ ಬರುವಂತ ಶಕ್ತಿ ದೇವರು ಅವ್ರಿಗೆ ಕೊಡ್ಲಿ ಅಂತೇಳಿ. ಅದು ಈಗ ಅವರಿಗೆ ಆರೋಪಿ ಸ್ಥಾನದಲ್ಲಿ ಇರೋದ್ರಿಂದ ಒಂದು ಒಳ್ಳೆ ತನಿಖೆ ಆಗ್ಲಿಕ್ಕೆ ಮುಕ್ತವಾದಂತ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಡ್ಬೇಕಂತ ಅವ್ರ ಕರ್ತವ್ಯ. ಅದಕ್ಕೆ ಕೈ ಜೋಡಿಸ್ತಾರೆ ಗೌರವಾನ್ವಿತ siddaramaiah ಅಂತ ಒಂದು ವಿಶ್ವಾಸ ಇದೆ. ಎಸ್, ರಾಜೀನಾಮೆ ಕೊಟ್ಟು ತನಿಖೆಗೆ ಅವಕಾಶವನ್ನ, ಸಹಕಾರವನ್ನ ಕೊಡಬೇಕು ಸರ್.
ಸರ್, 10ರಿಂದ ಮತ್ತೊಂದು ವಿಮಾನ ಹಾರಾಟ ಆಗ್ತಿದೆ ಸರ್, ಆ ಬಗ್ಗೆ.
ಒಂದು ನಿನ್ನೆಗೆ ನಮ್ಮ ಶಿವಮೊಗ್ಗದ ಏರೋಡ್ರಮ್ಗೆ ಒಂದ್ ತಿಂಗಳಿಗೆ ಮಾತ್ರ ಲೈಸೆನ್ಸ್ ರಿನ್ಯೂವಲ್ ಆಗಿತ್ತು. ನಿನ್ನೆ ಸಂಜೆ ಮತ್ತೆ ಆದೇಶ ಬಂದಿದೆ, ಇನ್ನೊಂದು ತಿಂಗಳಿಗೆ ರಿನ್ಯೂವಲ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ತಿಂಗಳೊಳಗೆ ಸಣ್ಣ ಪುಟ್ಟ ವಿಚಾರಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಸೂಕ್ಷ್ಮವಾಗಿ DGCA ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ನೂರಕ್ಕೆ ನೂರು ಎಲ್ಲದೂ ಕೂಡ ಫುಲ್ಫಿಲ್ ನಮ್ಮ ರಾಜ್ಯ ಸರ್ಕಾರ ಮಾಡಿಕೊಡುತ್ತೆ ಅನ್ನೋ ವಿಶ್ವಾಸ ಇದೆ. ಇದು ಒಂದು. ಎರಡನೇದು, ಈ ಸ್ಪೈಸ್ ಜೆಟ್ಟು ನಾಳೆ ಅಕ್ಟೋಬರ್ 10ರಿಂದ ಚೆನ್ನೈ ಮತ್ತು ಹೈದರಾಬಾದ್ಗೆ ಸೇವೆಯನ್ನು ಕೊಡ್ತಾ ಇದೆ. ಮತ್ತೆ ಏನು ಇಂಡಿಗೋ ನಿಂತು ಹೋಗಿತ್ತು, ಅವರು ಕೂಡ ಗೋವಾ ಅಂಡ್ ತಿರುಪತಿ ಆ ಒಂದು ಸರ್ವಿಸ್ ಅನ್ನು ಕೂಡ ಮೊನ್ನೆ ಒಂದು ವಾರದಿಂದ ಮತ್ತೆ ಈಗಾಗಲೇ ಮತ್ತೆ ಶುರು ಮಾಡಿದ್ದಾರೆ ಅವರು ಕೂಡ. ಹಾಗಾಗಿ ಬರುವಂತ ಹಂತದಲ್ಲಿ ನಮ್ಮ ಮಧ್ಯ ಕರ್ನಾಟಕಕ್ಕೆ ನಮ್ಮ ಶಿವಮೊಗ್ಗ ಒಂದು ಅತ್ಯುತ್ತಮವಾದಂಥ ಒಂದು ಈ ಒಂದು ಕನೆಕ್ಟಿವಿಟಿಗೆ ಕೇಂದ್ರ ಆಗಿ ಹೊರಹೊಮ್ಮಲಿಕ್ಕೆ ಎಲ್ಲ ಪೂರಕವಾದಂಥ ಒಂದು ವಾತಾವರಣ ಈಗಾಗಲೇ ಹಂತದಲ್ಲಿ ಸಹಜವಾಗಿ ನಮ್ಮ ಅತ್ಯುತ್ತಮವಾಗಿ ಬೆಳೆಯುವಂತ ಒಂದು ಮುನ್ಸೂಚನೆ ಇವತ್ತು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದರಿಂದ ನಮ್ಮ ಶಿವಮೊಗ್ಗ, ನಮ್ಮ ಮಧ್ಯ ಕರ್ನಾಟಕದ ವಾಣಿಜ್ಯ ಇರ್ಬೋದು, ವ್ಯಾಪಾರಗಳಿರ್ಬೋದು, ಉದ್ಯೋಗ ಇರ್ಬೋದು, ಟೂರಿಸಂ ರಿಲೇಟೆಡ್ ಇರ್ಬೋದು, ಪೂರಕವಾದಂಥ ಒಂದು ವಾತಾವರಣ ಸೃಷ್ಟಿಯಾಗಲಿಕ್ಕೆ ಈ ಒಂದು ವಿಮಾನ ನಿಲ್ದಾಣದಿಂದ ಸಾಕಷ್ಟು ಅನುಕೂಲ ಆಗುತ್ತೆ. ಅದು ಸನ್ಮಾನ್ಯ ಯಡಿಯೂರಪ್ಪನವರ ಕನಸು, ಅದು ಜಾರಿ ಆಗ್ತಿದೆ ಅನ್ನೋದು ಒಂದು ಹೆಮ್ಮೆ ನಮಗೆಲ್ಲರಿಗೂ.